Hello everyone, welcome to Anushruthi Art Zone. ಎಲ್ಲರೂ ಸಾಮಾನ್ಯವಾಗಿ ತೆಂಗಿನಕಾಯಿ ಉಪಯೋಗಿಸ್ತೀರಿ ಅಲ್ವಾ? ಹಬ್ಬ, ಪೂಜೆ, ದೇವಸ್ಥಾನ ಅಂತೆಲ್ಲ ಹೋದಾಗ ತುಂಬಾ ತೆಂಗಿನಕಾಯಿಗಳಾಗ್ಬಿಟ್ಟಿರುತ್ತೆ. ಹೀಗೆ ಒಡೆದಿರುವಂಥ ತೆಂಗಿನಕಾಯಿನ ತುಂಬ ದಿನಗಳವರೆಗೆ ಹಾಳಾಗದೆ ಹೇಗೆ ಸ್ಟೋರ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ಮಿಸ್ ಮಾಡದೆ ನೋಡಿ. ಕಾಯನ್ನು ಒಡೆಯುವ ಮುಂಚೆ ಯಾವಾಗಲೂ ನೀರಿನಿಂದ ಹಸಿ ಮಾಡಿ. ಹೀಗೆ ಮಾಡೋದ್ರಿಂದ ಕಾಯಿ ಕರೆಕ್ಟಾಗಿ ಕಟ್ಟಾಗುತ್ತೆ. ಒಡೆದ ನಂತರ ಈ ಕಣ್ಣಿನ ಭಾಗ ಇರುತ್ತಲ್ವಾ, ಆ ಕಡೆಯ ಕೊಬ್ಬರಿ ಮೊದಲಿಗೆ ಉಪಯೋಗಿಸಿ. ಈಗ ನೋಡಿ, ಕಾಯಿ ಒಡೆದ ನಂತರ ಹೀಗೆ ಚಾಕುನಿಂದ ಕೊಬ್ಬರಿನ ತೆಗೆಯೋದಕ್ಕೆ ಹೋಗ್ತೀವಿ ಅಲ್ವಾ, ಅಷ್ಟು ಈಸಿಯಾಗಿ ಬರೋದಿಲ್ಲ. ಚಿಪ್ಪಿಗೆ ಗಟ್ಟಿಯಾಗಿ ಕೊಬ್ಬರಿ ಅಂಟುಬಿಟ್ಟಿರುತ್ತೆ. ಇದನ್ನು ಸುಲಭವಾಗಿ ಹೇಗೆ ಬಿಡಿಸ್ಕೋಬಹುದು ಗೊತ್ತಾ? ಅದಕ್ಕೆ ನೀವು ಚಿಪ್ಪಿನ ಸಮೇತ ತೆಂಗಿನಕಾಯನ್ನು ನೋಡಿ ಈ ತರಹ ಗ್ಯಾಸ್ ಮೇಲೆ ಬಿಸಿ ಮಾಡ್ಕೊಳ್ಳಿ. ಇದಕ್ಕೆ ಮತ್ತೆ ಗ್ಯಾಸ್ ವೇಸ್ಟು ಅಂತ ಅನ್ಕೋಬೇಡಿ, ತುಂಬ ಏನೂ ಬೇಕಾಗೋದಿಲ್ಲ. 1ರಿಂದ 2 ನಿಮಿಷ ಸಾಕು. ಅಲ್ಲದೆ ಸಣ್ಣ ಉರಿನಲ್ಲಿ ಇಟ್ಟರೆ ಕೂಡ ಸಾಕಾಗುತ್ತೆ. ಹೀಗೆ ಮಾಡೋದ್ರಿಂದ ಕೊಬ್ಬರಿ ಚಿಪ್ಪಿನಿಂದ ಎಷ್ಟು ಈಸಿಯಾಗಿ ಬಿಟ್ಕೊಳ್ಳುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈಗ ಸ್ವಲ್ಪ ಬಿಸಿ ಮಾಡ್ಕೊಂಡ ನಂತರ ಚಾಕುನಿಂದ ಎಡ್ಜ್ನಲ್ಲಿ ಲೈಟಾಗಿ ಲೂಸ್ ಮಾಡ್ಕೊಳ್ಳಿ. ಕೇವಲ ಎಡ್ಜ್ನಲ್ಲಿ ಸ್ವಲ್ಪ ಚಾಕು ಉಪಯೋಗಿಸಿದರೆ ಸಾಕು. ನೋಡಿ, ಈಗ ಕೈನಿಂದ ತೆಗೆದ್ರೆ ಎಷ್ಟು ಸುಲಭವಾಗಿ ಕೊಬ್ಬರಿ ಚಿಪ್ಪಿನಿಂದ ಬೇರ್ಪಡ್ತು ಅಂತ. ಹೀಗೆ ಚಿಪ್ಪಿನಿಂದ ತೆಗೆದುಕೊಂಡು ಬಿಟ್ಟರೆ ಇದನ್ನು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈಗ ನೋಡಿ, ಈ ತರಹ ಬಿಡಿಸ್ಕೊಂಡಿರುವಂತಹ ಕೊಬ್ಬರಿನ ಚಾಕು ಸಹಾಯದಿಂದ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ಹೀಗೆ ಕಟ್ ಮಾಡಿ ಉಪಯೋಗಿಸೋದು ಬೇಡ ಅನಿಸಿದರೆ ಇದನ್ನು ತುರಿದು ಕೂಡ ಇಟ್ಕೋಬಹುದು. ಹಾಗೆಯೇ ತುರಿಯೋದಕ್ಕೆ ಅಥವಾ ಕಟ್ ಮಾಡೋದಕ್ಕೆ ಮುಂಚೆ ಇದರ ಸಿಪ್ಪೆ ತೆಗಿಬೇಕು ಅನಿಸಿದರೆ ನೀವು ಪೀಲರ್ನ ಸಹಾಯದಿಂದ ಸಿಪ್ಪೆ ಕೂಡ ತೆಗೆದಿಡಬಹುದು. ಆಗ ಕೊಬ್ಬರಿಯ ಬಿಳಿ ಭಾಗ ಮಾತ್ರ ಸಿಗುತ್ತೆ. ನೀವು ಸ್ಟೋರ್ ಮಾಡಿ ಇಡೋವಾಗೇ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಉಪಯೋಗಿಸೋವಾಗ ಕೆಲಸ ಕಮ್ಮಿ ಆಗುತ್ತೆ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ನಿಮಗೆ ದಿನನಿತ್ಯವೂ ಉಪಯೋಗ ಆಗುವಂತಹ ತುಂಬ ತರಹದ ಟಿಪ್ಸ್ಗಳು, ವಿಡಿಯೋಗಳು ಸಿಗುತ್ತೆ. ನೀವು ಮಿಸ್ ಮಾಡದೆ ಪ್ರತಿಯೊಂದನ್ನು ನೋಡಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋನ ಎಲ್ಲರ ಜೊತೆಗೆ ಶೇರ್ ಮಾಡಿ. ನೋಡಿ, ಹೀಗೆ ಚಿಕ್ಕದಾಗಿ ತೆಳ್ಳಗೆ ಹೆಚ್ಚಿರುವಂತಹ ಕೊಬ್ಬರಿನ ಈಗ ಜಿಪ್ಲಾಕ್ ಪೌಚ್ನಲ್ಲಿ ಹಾಕಿಡಬಹುದು. ಈ ತರಹ ಜಿಪ್ಲಾಕ್ ಪೌಚ್ ನಿಮಗೆ ಎಲ್ಲ ಸ್ಟೋರ್ಗಳಲ್ಲೂ ಸಿಗುತ್ತೆ.
ಇದರಲ್ಲಿ ಹಾಕಿ ಸೀಲ್ ಮಾಡೋದ್ರಿಂದ ಗಾಳಿ ಆಡೋದಿಲ್ಲ, ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿಡೋ ಥರನೇ ಆಗುತ್ತೆ. ನೀವು ಸ್ವಲ್ಪ ಸ್ವಲ್ಪ ಕೊಬ್ಬರಿನ ಒಂದೊಂದು ಪ್ಯಾಕೆಟ್ ಮಾಡಿ ಇಡೋದ್ರಿಂದ ಒಂದು ಸಲಕ್ಕೆ ಒಂದು ಪ್ಯಾಕೆಟ್ ತಗೊಳ್ಳೋದು ಅನುಕೂಲ ಆಗುತ್ತೆ. ಈ ರೀತಿ ಪ್ಯಾಕ್ಸ್ಗಳನ್ನು ಮಾಡಿ ನೀವು ಫ್ರೀಝರ್ನಲ್ಲಿ ಇಟ್ಟರೆ ಹಸಿ ಕೊಬ್ಬರಿನೂ ತಿಂಗಳುಗಟ್ಟಲೆ ಚೆನ್ನಾಗಿ ಇಟ್ಕೋಬಹುದು. ನೋಡಿ, ಈ ಜಿಪ್ಲಾಕ್ ಪ್ಯಾಕ್ಗಳು ಈ ರೀತಿಯಾಗಿ ಸೀಲ್ ಆಗಿಬಿಡುತ್ತೆ. ಸೊ ಇದರಲ್ಲಿ ನೀವು ಸ್ಟೋರ್ ಮಾಡೋದ್ರಿಂದ ಕೊಬ್ಬರಿ ತುಂಬ ದಿನಗಳವರೆಗೆ ಹಾಳಾಗೋದಿಲ್ಲ. ಈ ಐಡಿಯಾ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೇ ವಿಡಿಯೋನ ಲೈಕ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.